Hello, welcome back to my YouTube channel. ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇವಾಗ ಟೈಮ್ ಬಂದು 9 ಗಂಟೆ ಆಗೋಯ್ತು. ಸೊ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಲ್ಲರೂ ಊಟ ನಾಷ್ಟ ಮಾಡಿದ್ದೀರ ಅಂದ್ಕೊಂಡಿದ್ದೀನಿ. ಸಾರಿ, ನಾಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ನಮ್ಮದು ಇವಾಗ ನಾಷ್ಟ ಮಾಡ್ತಿದ್ದೀನಿ. ಸೊ ನಾನಿವತ್ತು ರೆಡಿ MTR mix ready ಇದ್ದಿದ್ದು ಇಡ್ಲಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾಕಂದರೆ ನಾನು ಒಂದು ಸಲ ಎಲ್ಲ ಮನೇಲಿ ಅಕ್ಕಿ ಎಲ್ಲ ನೆನೆ ಹಾಕ್ಬಿಟ್ಟು ಮಾಡಿದ್ದೆ, ಬಟ್ ನನಗದು ಅಳತೆ ಏನು ಗೊತ್ತಾಗಲಿಲ್ಲ, ಚೆನ್ನಾಗಿ ಬಂದಿರಲಿಲ್ಲ. ಸೊ ಬೇಡ, ಒಂದು ಸಲ ರೆಡಿ ಇರೋದನ್ನ ತಂದು ಮಾಡಿ ನೋಡೋಣ. ಇಡ್ಲಿ ಪಾತ್ರೆದೇ ಪ್ರಾಬ್ಲಮ್ಮಾ ಅಥವಾ ನನಗೆ ಮಾಡೋಕ್ಕೆ ಬರದೇ ಇರೋದು ಪ್ರಾಬ್ಲಮ್ಮಾ ಅಂಥೇಳಿ ಗೊತ್ತು ಮಾಡ್ಕೊಳ್ಳೋಣ ಅಂಥೇಳಿ. ಸೊ ನಿನ್ನೆ ಮಾಲ್ಗೆ ಹೋಗಿದ್ವಲ್ಲ, ಸೊ ಅಲ್ಲಿಂದ ಮಿಕ್ಸ್ MTR ರವೆ ಇಡ್ಲಿನ ತೊಗೊಂಡು ಬಂದಿದ್ವಿ. ಸೊ ಅದನ್ನು ನಾನಿವಾಗ ಮಾಡ್ತಿದ್ದೀನಿ. ನೀವು ಯಾರಿಗೆಲ್ಲ ಹೊಸ್ದಾಗಿ ಇಡ್ಲಿ ಮಾಡೋರು, ಮಾಡೋಕ್ಕೆ ಬರಲ್ಲ ಅಂತ ಅಂದ್ಕೊಳ್ಳೋರು, ನನ್ನ ಥರ ಇರೋರು ಈ ಥರ ಮಿಕ್ಸ್ ಇರೋದನ್ನ ತೊಗೊಂಬಂದು ಮಾಡಿದ್ರೆ ತುಂಬ ಸಖತ್ತಾಗಿ ಇಡ್ಲಿ ಬರ್ತವೆ. ಸೊ ಮಾಡಿ ನೋಡ್ತೀನಿ ನಾನು ಯಾವ ಥರ ಬರುತ್ತೆ ಅಂತ. ಬನ್ನಿ ಇಡ್ಲಿ ಮಾಡೋಣ. ಫ್ರೆಂಡ್ಸ್, ನಾನು ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ರವೆ ಇಡ್ಲಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ. ಸೊ ಇವಾಗ ರವೆ ಇಡ್ಲಿ ಮಿಕ್ಸ್ ತಂದಿದ್ದೀನಿ ನಾನು, ಎಲ್ಲ ರೆಡಿ ಇರೋದೆ. ನಿನ್ನೆ ತಿಂಡಿ ತರಕ್ಕಂತೇಳಿ ಹೋಗಿದ್ವಲ್ಲ ಮಾಲ್ಗೆ. ಸೊ ಅಲ್ಲೇ ಯಜಮಾನ್ರು ಇದೊಂದು ಸಲ ಟ್ರೈ ಮಾಡುವ ನೋಡೋಣ ತಗೋ ಅಂಥೇಳಿ ತೊಗೊಂಡ್ರು. ಸೊ ಫಸ್ಟ್ ಟೈಮ್ ನಾನು ತೊಗೊಂಡಿರೋದು, ನೋಡಬೇಕು ಹೆಂಗೆ ಬರುತ್ತೆ ಇಡ್ಲಿ ಅಂತ. ಇದನ್ನು ಒಂದು ಕಾಲು ಗಂಟೆ ಮಿಕ್ಸ್ ಮಾಡಿ ನೆನೆ ಇಡಬೇಕು. ಸೊ ಮೊಸರು ಹಾಕ್ಬಿಟ್ಟು ಇದನ್ನು ನೆನೆ ಇಡಬೇಕು. ಹಾಗಾಗಿ ಇವಾಗ ನೆನೆಸ್ಬಿಟ್ಟು ಒಂದು ಕಾಲು ಗಂಟೆ ನೆನೆಗಿಡ್ತೀನಿ ನಾನು. ಆಮೇಲೆ ಇಡ್ಲಿ ಪಾತ್ರೆಗೆ ಹಾಕ್ಬಿಟ್ಟು ನೋಡೋಣ ಹೆಂಗೆ ಇಡ್ಲಿ ಬರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ನಾನಿವಾಗ ರವೆನ ಸೇರಿಸ್ಕೊತಾ ಇದ್ದೀನಿ. ಸೊ ನಾನು ಇದರಲ್ಲಿ ಒಂದು ಕಪ್ ಫುಲ್ ತೊಗೊಂಡಿದ್ದೀನಿ, ಅದರಲ್ಲಿರೋದೇ ಸ್ವಲ್ಪ, ಯಾಕಂದರೆ ನಾನು ಟ್ರಯಲ್ ಮಾಡೋಕ್ಕಂತೇಳಿ ಒಂದು ಸಣ್ಣ ಪ್ಯಾಕೆಟ್ ತಂದಿದ್ದೆ. ಸೊ ಹಾಗಾಗಿ ಸಣ್ಣದು ಇದು ಎಷ್ಟು ಬರುತ್ತೆ ಅಷ್ಟು ಎಷ್ಟೈತೆ ಅಷ್ಟು ಹಾಕೊಂಡು ಕುಂತೀನಿ ನಾನು. ನೋಡೋಣ ಇದೊಂದು ಸಲ ಮಾಡಿ ಹೆಂಗೆ ಆಕತ್ತೆ ಅಂಥೇಳಿ. ಆಲ್ರೆಡಿ ಇದರಲ್ಲೆಲ್ಲ ಮಿಕ್ಸ್ ಮಾಡ್ಯಾರ, ನಾವೇನು ಮಿಕ್ಸ್ ಗೋಡಂಬಿ ಅದೆಲ್ಲ ಇವರೇ ಹಾಕ್ಯಾರ, ನಾವೇನು ಎಕ್ಸ್ಟ್ರಾ ಹಾಕ್ಕೋಬೇಕಂತೇನಿಲ್ಲ. ಸೊ ಇದಿಷ್ಟು ನನಗನ್ಸೋ ಮಟ್ಟಿಗೆ ಒಂದು ಸಲ ಹಾಕಿದರೆ ಸಾಕು ಅನ್ನಿಸ್ತೈತೆ. ಸೊ ನಾನಿವಾಗ ಇದಕ್ಕೆ ಇದರ ಅಳತೆಯಲ್ಲಿ ನಿಮಗೆ ಇಡ್ಲಿ ರವೆ ಗೊತ್ತಿರುತ್ತಲ್ಲ ಎಷ್ಟು ಯಾವ ಥರ ಕಲಿಸ್ಕೋಬೇಕಂತೇಳಿ. ಸೊ ನಿಮ್ಮ ಅಳತೆಯಲ್ಲಿ ನೀವು ಇದನ್ನು ಕಲಿಸ್ಕೊಳ್ಳಿ. ನಾನು ಇವಾಗ ಇದನ್ನು ಕಲಿಸ್ಕೊಳ್ತೀನಿ.
ನಾ ಇವಾಗ ಇದನ್ನು ಕಲಿಸ್ಕೊಂಡೀನಿ. ಇಷ್ಟು ಗಟ್ಟಿ ಆಗ್ಬಿಡ್ತದೆ ಆ್ಯಕ್ಚುಲಿ. ಇದನ್ನು 10 ನಿಮಿಷ ನೆನೆಯಕ್ಕೆ ಇಡಬೇಕಲ್ಲ, ಸೊ ಹಾಗಾಗಿ ನಾನು ಇಷ್ಟು ಗಟ್ಟಿಯಾಗಿ ಕಲಿಸ್ಕೊಂಡೀನಿ. ಇದಕ್ಕಿನ್ನ ಎಕ್ಸ್ಟ್ರಾ ನಾವು ನೀರು ಸೇರಿಸ್ಕೋಬೇಕಾಗತ್ತೆ. ಆದ್ರಿಂದ ಇವಾಗ 10 ನಿಮಿಷ ನೆನಿಲಿ. ನೆಂದಾದಮೇಲೆ ಆಮೇಲೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಇಡ್ಲಿ ಪಾತ್ರೆಗೆ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ನಾ ಇವಾಗ ಇಡ್ಲಿ ಪ್ಲೇಟಿಗೆ ಇದನ್ನು ಹಾಕ್ಕೊಂಡೇನಿ ರೀ ಹಿಟ್ಟು. ಸೊ ಈ ಥರ ಎಣ್ಣೆಯಾರ ಹಾಕ್ಕೊರಿ, ತುಪ್ಪಾರ ಹಾಕ್ಕೊರಿ. ಈ ಥರ ಹಾಕ್ಕೊಂಡ್ಮೇಲೆ ಈ ಥರ ಮಿಕ್ಸ್ ಮಾಡಿ ಹಾಕ್ಕೊಂಡು ಇದು ನಾನು ಇವಾಗ ಇಲ್ಲಿ ನೀರು ಕುದೀತಾ ಐತಲ್ಲ, ಇದಕ್ಕೆ ಇಟ್ಕೊತೇನೆ ರೀ. ಇಟ್ಕೊಂಡ್ಮೇ ಅದು ಇಟ್ಮೇಲೆ ತೋರಿಸ್ತೀನಿ ರೀ ನಿಮಗೆ. ಸೊ ಇದು ಹಿಟ್ಟಾತ್ರಿ. ಇದಕ್ಕೆ ಇವಾಗ ಮುಚ್ಚಳ ಕ್ಲೋಸ್ ಮಾಡಿ 15 ನಿಮಿಷ 10 ನಿಮಿಷ ಬೇಯಕ್ಕೆ ಬಿಡೋಣ ರೀ. ಫ್ರೆಂಡ್ಸ್, ಇವಾಗ ಮುಚ್ಚಳ ಮುಚ್ಚಿದ ನಾನು ಇದನ್ನು ಒಂದು 10 ನಿಮಿಷ 15 ನಿಮಿಷ ಫುಲ್ ಇದು ಗ್ಯಾಸ್ ಫುಲ್ ಸ್ಲೋ ಇಟ್ಕೊರಿ. ಜಾಸ್ತಿ ಇದು ಏನಪ್ಪ, ಜಾಸ್ತಿ ಉರಿ ಇಡಕ್ಕೆ ಹೋಗ್ಬೇಡ್ರಿ. ಸ್ಲೋ ಇಟ್ಕೊಂಡು ಒಂದು 10-15 ನಿಮಿಷ ಬೇಯಿಸ್ಕೊರಿ. ಫ್ರೆಂಡ್ಸ್, ಇವಾಗ ಇಡ್ಲಿ ರವೆ ರೆಡಿ ಆದವು ರೀ. ನಾನು ಪ್ಲೇಟ್ನಾಗಿದ್ದ ಇದನ್ನು ರಿಮೂವ್ ಮಾಡಿಟ್ಟು ನೋಡ್ರಿ ಇಲ್ಲಿ ಎಷ್ಟು ಸಖತ್ತಾಗಿ ಬಂದಾವ ಅಂತಂದು. ಫುಲ್ಲು ಸಾಫ್ಟು, ಕರೆಕ್ಟಾಗೆಲ್ಲ ಬೆಂದೈತ್ರಿ. ಈ ನನ್ನಂಥವ್ರು ಇಡ್ಲಿ ಮಾಡೋಕೆ ಬರಲ್ಲಲ್ರಿ, ಕೆಲವೊಬ್ರು ಇರ್ತಾರೆ ನನ್ನಂಥವ್ರು. ಸೊ ಅಂಥವ್ರು ಇದನ್ನ ತೊಗೊಂಬಂದು ಈಸಿಯಾಗಿ ಮಾಡ್ಕೊಬೋದು ರೀ. ನಾನು ಇಡ್ಲಿ ಪಾತ್ರೆ ತೊಗೊಂಡೆ ಸುಮಾರು 2-3 ತಿಂಗಳಾಗೋಗಿತ್ತು. ಒಂದು ಸಲ ಮಾಡಿದೆ, ಅದು ನನಗೆ ಯಾಕೋ ಸರಿ ಬರಲೇ ಇಲ್ಲ. ಎಲ್ಲ ಒಂಥರ ರಬ್ಬರ್ ಥರ ಆಗಿಬಿಟ್ಟಿದ್ವು ಅವು. ಸೊ ಹಾಗಾಗಿ ಬೇಡ ಬೇಡಪ್ಪ, ಸುಮ್ಮನೆ ನನಗೆ ಗೊತ್ತಾಗಲ್ಲ ಏನಿಲ್ಲ, ಅಕ್ಕಿನೂ ವೇಸ್ಟು, ಉದ್ದಿನ ಬೇಳೆನೂ ವೇಸ್ಟು, ಇದು ಹಿಂಗಾದ್ರೆ ಆಗಲ್ಲ ಸಗಿ ಅಂತೇಳಿ ನಿನ್ನೆ ಹೆಂಗೋ ಮಾಲ್ಗೆ ಹೋಗಿದ್ವಲ್ಲ ನೆನಪಾಯ್ತು. ಯಾಕೆ ಒಂದ್ಸಲ ತೊಗೊಂಡೋಗಿ ಟ್ರೈ ಮಾಡಬಾರ್ದು, ಏನು ಇಡ್ಲಿ ಪಾತ್ರೆ ಪ್ರಾಬ್ಲಮಾ ಅಥವಾ ಇಡ್ಲಿ ಇದನ್ನು ಹಿಟ್ಟಿನ ಪ್ರಾಬ್ಲಮ ಗೊತ್ತಾಕೈತೆ ಅಂತೇಳಿ ತೊಗೊಂಡ್ವಿ. ಸಣ್ಣ ಪ್ಯಾಕೆಟ್ ತೊಗೊಳನ್ರಿ, ನೆಕ್ಸ್ಟ್ ಚಂದ ಬಂದ್ವು ಅಂದ್ರೆ ದೊಡ್ಡ ತೊಗೊಳಣಂತ, ವಾರದಾಗ 2-3 ಸಲ ಮಾಡೋಕೆ ಬರ್ತೈತಂತೆ. ಯಾಕಂದ್ರೆ ನನ್ನ ಮಕ್ಕಳಿಗೆ ಇಡ್ಲಿ ಅಂದ್ರೆ ಭಾಳ ಇಷ್ಟ ರೀ ಫ್ರೆಂಡ್ಸ್. ದಿನ ಹೋಟ್ಲ್ಯಾಗ ತರ್ಸೋಕೆ ಆಗೋದಿಲ್ಲ ಅಂತೇಳಿ ಇಡ್ಲಿ ಪಾತ್ರೆ ತೊಗೊಂಡೆ. ಆದ್ರೆ ಮಾಡಿದ ಮೇಲೆ ಅದು ಹಿಂಗೆ ಆಕೈತೆ ಅಂತೇಳಿ ಗೊತ್ತಿರಲಿಲ್ಲ. ಆದರೆ ಇವಾಗ ಇದು ನೋಡಿರಿ ಎಷ್ಟು ಸಖತ್ತಾಗಿ ಬಂದವು ಇಡ್ಲಿ ಮಾತ್ರ ಸೂಪರಾಗಿ ಅದಾವೆ ರೀ. ಟೇಸ್ಟ್ ಅಂತೂ ಕೇಳಬೇಡ್ರಿ ನೀವು, ಚಟ್ನಿ ಸಾಂಬಾರು ಏನೂ ಬೇಡ್ರಿ, ಅದಕ್ಕೆ ಬರೀ ಬಾಯಲ್ಲೇ ತಿನ್ಬೋದು, ಅಷ್ಟು ಸಖತ್ತಾಗಿದಾವೆ. ಯಾಕಂದ್ರೆ ಇದ್ರಾಗ ಉದ್ದಿನ ಬೇಳೆ, ಗೋಡಂಬಿ, ದ್ರಾಕ್ಷಿ, ಇದು ಸಾಸ್ವೆ, ಜೀರಿಗೆ ಎಲ್ಲ ಸೇರ್ಸ್ಯಾರ. ಸೊ ಹಾಗಾಗಿ ಸಖತ್ತು ಟೇಸ್ಟ್ ಬಂದೈತಿ, ಬರೀ ಬಾಯಲ್ಲೇ ತಿನ್ಬೋದು. ಇದೇನು ಚಟ್ನಿ ಸಾಂಬಾರು ಏನೂ ಬೇಕಾಗಿಲ್ಲ. ಆದ್ರೆ ನಾನು ಬ್ಯಾಳೆ ಕುದಿಯಕ್ಕೆ ಹಾಕೀನಿ, ಯಾಕಂದ್ರೆ ನನ್ನ ಮಕ್ಕಳಿಗೆ ಸಾಂಬಾರು ಬೇಕು, ಚಟ್ನಿ ತಿನ್ನಲ್ಲ ಅವರು. ಸೊ ಇಲ್ಲಿ ನೋಡ್ತಿರ್ಬೋದು ಬ್ಯಾಳೆ ಕುದಿಯಾಕುಂತಾವು. ಸೊ ಇದನ್ನು ಪಾಣೆ ಹೊಡೆದು ಇಡ್ಲಿ ಸಾಂಬಾರು ಮಾಡಿ ಆಮೇಲೆ ಇಡ್ಲಿ ಜೊತೆ ಸರ್ವ್ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ್. ಫೈನಲಿ ಸಾಂಬಾರು ರೆಡಿ ಆತ್ರಿ. ಸೊ ಇದು ಬೇಳೆ ಸಾಂಬಾರು ಸಿಂಪಲಾಗಿ ನಾವು ಉತ್ತರ ಕರ್ನಾಟಕ ಕಡೆ ಹೆಂಗೆ ಮಾಡ್ಕೊತೀವಿ ಹಂಗೆ. ಸೊ ಅಷ್ಟೇ ಸಿಂಪಲಾಗಿ ನಾನು ಮಾಡೀನಿ. ಸೊ ಇಡ್ಲಿ ಜೊತೆ ಅಂತೂ ಒಂದು ಸ್ವಲ್ಪ ತಿಂದು ನೋಡಿದೆ, ಭಾಳ ಅಂದ್ರೆ ಭಾಳ ಟೇಸ್ಟ್ ಐತಿ. ನೋಡ್ರಿ ಇಲ್ಲಿ ಇಡ್ಲಿ ಸಾಂಬಾರು ರೆಡಿ ಆಗೈತಿ.
ನಾನು ಇವಾಗ ನಾಷ್ಟ ಮಾಡಬೇಕು. ನನ್ನ ಮಕ್ಕಳು ಆಲ್ರೆಡಿ ತಿಂತಾಯಿದ್ದಾರೆ. ಸೊ ನನ್ನ ಮಗನಿಗೆ ತಿನ್ನಿಸ್ಕೊಂಡು ನಾನು ತಿನ್ನಬೇಕು. ಸೊ ಟೇಸ್ಟ್ ಮಾತ್ರ ಸೂಪರಾಗೈತಿ ಫ್ರೆಂಡ್ಸ್, ಒಂದು ಸಲ ಮಾಡಿ ನೋಡಿರಿ ನೀವು, ಭಾಳ ಸಖತ್ತಾಗೈತೆ ಟೇಸ್ಟು. ಇಡ್ಲಿ ತಿನ್ಲಾರ್ದವ್ರು ಸಮೇತ ತಿಂತಾರೆ. ಸೊ ಈ ಥರ ರೆಡಿ ಇರೋದು ಮಿಕ್ಸ್ ತೊಗೊಂಬಂದು ಇಡ್ಲಿ ಮಾಡೋಕ್ಕೆ ಬರ್ಲಾರ್ದವ್ರು ಒದ್ದಾಡೋದು ಪೇಚಾಡೋದು ಬೇಡ ಬೇಡ, ಎಷ್ಟು ಸಿಂಪಲಾಗಿ ಮಾಡ್ಕೊಂಡ್ರೆ ಭಾರಿ ಆಕೈತಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಮಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲೇ ಮುಗಿಸ್ತಿದ್ದೀನಿ. ಬಾಯ್.